ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back to our channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋನ ಶುರು ಮಾಡೋಣ ಬನ್ನಿ. ಇವತ್ತು ನಾನಿಲ್ಲಿ ಟ್ರೆಂಡ್ಸಲ್ಲಿ ಒಂದು ಆಫರ್ ಹಾಕಿದ್ದಾರೆ, ಅದ್ರ ಬಗ್ಗೆ ನಾನು ಇವತ್ತೊಂದು ವಿಡಿಯೋ ಮಾಡಿದ್ದೀನಿ. ತುಂಬಾ ಚೆನ್ನಾಗಿದೆ ಆಫರ್ ಬಂದುಬಿಟ್ಟು. ನೀವೆಲ್ಲ ಯಾರೆಲ್ಲ ತೊಗೊಬೇಕು ಅಂತಿದ್ರು ನಿಮ್ಮ ಹತ್ರದಲ್ಲಿ ಯಾವ್ದಾದ್ರು ಟ್ರೆಂಡ್ಸ್ ಶಾಪ್ ಇದ್ದರೆ ಹೋಗಿ ಕಾಂಟ್ಯಾಕ್ಟ್ ಮಾಡಿ. ತುಂಬಾ ಚೆನ್ನಾಗಿದೆ ಆಫರ್ ಬಂದುಬಿಟ್ಟು. ನಾನಿವಾಗ ಹಾಕಿರೋದು ಕೂಡ ಅದನ್ನೇ ಅಲ್ಲೇ ತೊಗೊಂಡಿರೋದು, ತುಂಬ ವರ್ತ್ ಅನ್ಬೋದು. ನೀವು ಹೋಗಿ ಅಂದರೆ ಸೆಲೆಕ್ಟ್ ಮಾಡಿ ನಿಮಗೆ ಗೊತ್ತಾಗುತ್ತೆ. ಅಂದರೆ ಇದು ಜಾಸ್ತಿ ದಿನ ಇರೋದಿಲ್ಲ, ನೋಡಿ ಹೋಗಿ ಕಾಂಟ್ಯಾಕ್ಟ್ ಮಾಡಿ, ನೀವೊಂದು ವಿಸಿಟ್ ಮಾಡಿ.
ಬನ್ನಿ, ಇವಾಗ ನಾನು ಯಾವುದೆಲ್ಲ ಕ್ಲಾತ್ನ ನಾನು ಪರ್ಚೇಸ್ ಮಾಡಿದ್ದೀನಿ, ಶಾಪಿಂಗ್ ಮಾಡಿದ್ದೀನಿ ಅಂತ ತೋರ್ತೀನಿ. ಹಾಗೆಯೇ ಅದರ ಪ್ರೈಸ್ ಕೂಡ ತೋರಿಸ್ತೀನಿ. ಇಷ್ಟು ಬಟ್ಟೆಗಳನ್ನ ನಾನು ತೊಗೊಂಡು ಬಂದಿದ್ದೀನಿ. ಹಾಗೆಯೇ ವೇರ್ ಮಾಡಿ ಕೂಡ ತೋರಿಸ್ತೀನಿ ಹೇಗಿದೆ ಅಂತ ನೋಡೋಣ ಬನ್ನಿ. ನಾನಿವತ್ತು ಬಂದುಬಿಟ್ಟು ಟೀ shirts ಹಾಗೆ ಪ್ಯಾಂಟ್ಸ್ ಹಾಗೆ ಡ್ರೆಸ್ಸಸ್ನ ನಾನಿವತ್ತು ಶಾಪಿಂಗ್ನ ಮಾಡಿದ್ದೀನಿ. ಸ್ವಲ್ಪ ಫ್ರೀ ಟೈಮ್ ಹೋಗಿ ನಾವು ಶಾಪ್ ಮಾಡಿದ್ರೆ ತುಂಬ ಚೆನ್ನಾಗಿ ನಾವು ಸೆಲೆಕ್ಟ್ನ ಮಾಡ್ಕೊಬೋದು. ಹಾಗೆಯೇ ಈ ಪೋರ್ಷನ್ ಬಂದುಬಿಟ್ಟು ಡ್ರೆಸ್ಸಸ್ನ ತೊಗೊಂಡೆ, ಎರಡು ಡ್ರೆಸ್ನ ತೊಗೊಂಡಿದ್ದೀನಿ.
ಇಷ್ಟು ಬಟ್ಟೆಗಳು ತೊಗೊಂಡು ಇವುಗಳು ಬಂದ್ಬಿಟ್ಟು ಡ್ರೆಸ್ಗಳು.
ತುಂಬಾ ಚೆನ್ನಾಗಿದೆ ಡ್ರೆಸ್ಸಸ್ಸು.
ಇದು ಬಂದು ಟೀ shirts, ಹಾಗೇನೆ ಇದು ಬಂದ್ಬಿಟ್ಟು ಪ್ಯಾಂಟ್.
ಹಾಗೆ ಇದು ಬಂದುಬಿಟ್ಟು ಟೀ shirtsಗಳು, ಹಾಗೆಯೇ ಪ್ಯಾಂಟ್ಸ್ಗಳನ್ನ ಕೂಡ ಶಾಪ್ ಮಾಡಿದ್ದೀನಿ.
ಬನ್ನಿ ನೋಡೋಣ ಇವಾಗ ಹೇಗೆ.
ಈಗ ನೋಡೋಣ ಯಾವುದ್ಯಾವುದು ಯಾವ ಥರ ಇದೆ ಅಂತ. ನಾವು ಮಿಸ್ ಮ್ಯಾಚ್ ಮಾಡ್ಕೊಂಡು ಯಾವುದಕ್ಕೆ ಬೇಕಾದ್ರೂ ಹಾಕ್ಕೊಂಡು ಪ್ಯಾಂಟ್ಸು ಟೀ shirts ಎಲ್ಲ.
ಫಸ್ಟ್ ಬಂದ್ಬಿಟ್ಟು ಡ್ರೆಸ್ ನೋಡೋಣ. ಇದಂತೂ ತುಂಬಾ ಚೆನ್ನಾಗಿದೆ ನೋಡಿ. ಈ ಥರ ಬರುತ್ತೆ ಟಾಪು, ತುಂಬಾ ಚೆನ್ನಾಗಿದೆ. ಹಾಗೆ ಕಾಲರ್ ಕೂಡ ಚೆನ್ನಾಗಿದೆ. ಇದು ಬಂದ್ಬಿಟ್ಟು ಕಾಲರು, ಕಾಲರ್ ಡಿಸೈನ್ಸ್ ಬರುತ್ತಲ್ಲ, ಹ್ಞೂ ತುಂಬ ಗ್ರ್ಯಾಂಡಾಗಿ ಚೆನ್ನಾಗಿ ಕಾಣುತ್ತೆ ಸಿಂಪಲ್ಲಾಗಿ. ಹಾಗೆಯೇ ಸ್ಲೀವ್ಸ್ಗೂ ಕೂಡ ಇದು ಬಂದಿದೆ ಸ್ವಲ್ಪ ಲೈಟಾಗಿ. ಹಾಗೆ ಕ್ವಾಲಿಟಿ ಕೂಡ ಚೆನ್ನಾಗಿದೆ. ಹಾಗೇನೇ ಇದು ಬಂದ್ಬಿಟ್ಟು ಆವಾಜ್ ಅದು ಅಲ್ಲಿ ಸ್ವಲ್ಪ ಜಾಸ್ತಿ ಎಲ್ಲ ಆವಾಜದೇ ಸಿಗುತ್ತೆ. ಹಾಗೆಯೇ ಇದಕ್ಕೆ ಪ್ಯಾಂಟ್ ಬಂದುಬಿಟ್ಟು ಈ ಥರ ಪ್ಯಾಂಟ್ ಬರುತ್ತೆ, ತುಂಬಾ ಚೆನ್ನಾಗಿ ಕಾಣುತ್ತೆ ಫ್ರೀ ಸ್ಟೈಲಲ್ಲಿ.
ಹ್ಞೂ ತುಂಬ ಚೆನ್ನಾಗಿದೆ. ಹಾಗೆ ನೆಕ್ಸ್ಟ್
ಹಾಗೆಯೇ ವೇರ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಇದು ನನಗೆ ಸೈಜ್ ಬಂದುಬಿಟ್ಟು ಸ್ವಲ್ಪ ದೊಡ್ಡದಾಗಿದೆ, ಫಿಟ್ಟಿಂಗ್ ಎಲ್ಲೋ ಫಿಟ್ಟಿಂಗ್ ಮಾಡಿಸ್ಬೇಕು. ಬಟ್ ಕ್ವಾಲಿಟಿ ವೈಸ್ ನೋಡೋದಾದ್ರೆ ತುಂಬಾ ಚೆನ್ನಾಗಿದೆ. ಹಾಕ್ಕೊಂಡ್ಮೇಲೆ ಆ ಒಂದು ಫೀಲ್ ಇದೆ ನೋಡಿ, ತುಂಬಾ ಚೆನ್ನಾಗಿದೆ. ಹಾಗೆಯೇ ನೆಕ್ಕಲ್ಲಿ ಡಿಸೈನ್ ಕೂಡ ಸ್ವಲ್ಪ ಬಂದಿದೆ. ಹಾಗೆ ಪ್ಯಾಂಟ್ ಕೂಡ ತುಂಬಾ ಒಂದು ಚೆನ್ನಾಗಿದೆ, ಸ್ಟಿಚಿಂಗ್ ಎಲ್ಲ.
ಮ್ಯಾಕ್ಸಿ ಡ್ರೆಸ್ ಗೌನ್ ಥರ ಈ ಥರ ತುಂಬಾ ಚೆನ್ನಾಗಿದೆ. ಹಾಗೆ ವರ್ತ್ ಕೂಡ, ಕ್ವಾಲಿಟಿನೂ ಅಷ್ಟೇ ತುಂಬಾ ಚೆನ್ನಾಗಿದೆ. ಸ್ಲೀವ್ಸ್ ಬಂದ್ಬಿಟ್ಟು ಈ ಥರ ಬಂದಿದೆ, ಚೆನ್ನಾಗಿದೆ. ಹಾಗೆ ಎಡ್ಜಲ್ಲಿ ಎಲಾಸ್ಟಿಕ್ ಕೂಡ ತುಂಬಾ ಚೆನ್ನಾಗಿದೆ. ಹಾಗೆ ನೆಕ್ಸ್ಟ್ ಬಂದುಬಿಟ್ಟು
ಹಾಗೆಯೇ ಈ ಡ್ರೆಸ್ನ ನಾನು ವೇರ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಈ ಡ್ರೆಸ್ ಬಂದುಬಿಟ್ಟು ಎಷ್ಟು ಚೆನ್ನಾಗಿದೆ, ಕ್ವಾಲಿಟಿ ವೈಸ್ ಅಂತೂ ತುಂಬಾ ಸಾಫ್ಟಾಗಿದೆ. ಎಷ್ಟು ಸಾಫ್ಟಾಗಿದೆ ಅಂದರೆ ಹಾಕ್ಕೊಂಡಾಗ ಅದು ಫೀಲೇ ಒಂಥರ ಚೇಂಜ್ ಇರುತ್ತೆ, ಅಷ್ಟು ಸಾಫ್ಟಾಗಿದೆ ಡ್ರೆಸ್ ಮಾತ್ರ. ಹಾಗೆಯೇ ಹಾಕ್ಕೊಂಡಾಗಲೂ ಕೂಡ ನಮಗೆ ತುಂಬಾ ಒಂದು ಕಂಫರ್ಟಾಗಿ ತುಂಬಾ ಚೆನ್ನಾಗಿದೆ. ಆರುನೂರೈವತ್ತು ರೂಪಾಯಿ ಬೀಳುತ್ತೆ ಈ ಡ್ರೆಸ್ ಬಂದುಬಿಟ್ಟು ಆಫರಲ್ಲಿ.
ನೆಕ್ಸ್ಟ್ ಬಂದುಬಿಟ್ಟು jeans jeans pant ಮಾತ್ರ ಈ ಥರ ಕ್ವಾಲಿಟಿನೂ ಕೂಡ ತುಂಬ ಚೆನ್ನಾಗಿದೆ. ಹ್ಞೂ ನೋಡ್ಬೋದು ನೀವು. ಹಾಗೆಯೇ ಇದನ್ನು ವರ್ತಾಗಿ ಸಿಕ್ತು. ಆ್ಯಕ್ಚುಲಿ ಇದು ಬಂದುಬಿಟ್ಟು ಪ್ರೈಸ್ ಬಂದುಬಿಟ್ಟು ಲಾಸ್ಟದೆಲ್ಲ ನಿಮಗೆ ಪ್ರೈಸ್ ತೋರಿಸ್ಬಿಟ್ಟು ತೌಸಂಡ್ ತ್ರೀ ಹಂಡ್ರೆಡ್, ಸಾವಿರದ ಮುನ್ನೂರು. ಅಂದರೆ ಇದರಲ್ಲಿ ಫಿಫ್ಟಿ ಪರ್ಸೆಂಟ್ ಆಫರ್ ಆಗುತ್ತೆ. ಫಿಫ್ಟಿ ಪರ್ಸೆಂಟ್ ಆಫರ್ ಅಂದರೆ ಎಷ್ಟು ಬರುತ್ತಲ್ಲ, ಆರುನೂರೈವತ್ತು ರೂಪಾಯಿ ಬೀಳುತ್ತೆ ಈ ಡ್ರೆಸ್ಸಿಗೆ, ಆರುನೂರೈವತ್ತು ರೂಪಾಯಿ ಬೀಳುತ್ತೆ. ಹಾಗೆಯೇ ಇದು ಬಂದುಬಿಟ್ಟು ಒಂದೂವರೆ ಸಾವಿರ ಇದೆ ಅಲ್ವಾ, ಒಂದೂವರೆ ಸಾವಿರ ಇದೆ. ಇದಕ್ಕೆ ಬಂದುಬಿಟ್ಟು ಆಫರ್ ಹೋಗ್ಬಿಟ್ಟು ಏಳ್ನೂರೈವತ್ತು ರೂಪಾಯಿ ಬೀಳುತ್ತೆ ಈ ಡ್ರೆಸ್ಸಿಗೆ. ವರ್ತಲ್ಲ ಸೆವೆನ್ ಫಿಫ್ಟಿಗೆ.
ಹಾಗೆಯೇ ಆ ಜೀನ್ಸು ನಾನು ವೇರ್ ಮಾಡಿ ತೋರಿಸ್ತೀನಿ. ನಾರ್ಮಲಾಗಿದೆ ಜೀನ್ಸ್ ಇನ್ನೇನೋ ಆದರೂ ಕೂಡ ಕ್ವಾಲಿಟಿ ವೈಸ್ ಅಂತೂ ತುಂಬಾ ಚೆನ್ನಾಗಿದೆ. ಜಸ್ಟ್ ಒಂದು ಸಲ ವೇರ್ ಮಾಡಿ ತೋರಿಸಿದೆ ಅಷ್ಟೇ.
ನೆಕ್ಸ್ಟ್ ಬಂದುಬಿಟ್ಟು ಈ ಥರ ಒಂದು ಪ್ಯಾಂಟ್ ತೊಗೊಂಡೆ. ಇದು ಅಷ್ಟೇ ತುಂಬಾ ಚೆನ್ನಾಗಿದೆ. ಎಲೆಸ್ಟ್ರಿಕ್ ಇರುತ್ತೆ, ತುಂಬಾ ಚೆನ್ನಾಗಿದೆ. ಇದು ಎಮ್ ಆರ್ ಪಿ ಬಂದುಬಿಟ್ಟು ಏಳ್ನೂರು ರೂಪಾಯಿ. ಆ್ಯಂಡ್ ಕ್ವಾಲಿಟಿ ಅಂತೂ ಸೂಪರಾಗಿದೆ. ಹ್ಞೂ ತುಂಬಾ ಚೆನ್ನಾಗಿದೆ ಕ್ವಾಲಿಟಿ ಅಂತೂ. ಇದಕ್ಕೆ ಯಾವ ಟಾಪ್ ಕಾಂಬಿನೇಷನ್ ಬೇಕಾದ್ರೂ ನಾವು ಮಾಡ್ಕೊಬೋದು, ಮಿಕ್ಸ್ ಮ್ಯಾಚ್ ಮಾಡ್ಕೊಬೋದು. ತುಂಬಾ ಚೆನ್ನಾಗಿದೆ. ಯಾವ ಟಾಪ್ ಬೇಕಾದ್ರೂ ನಾವು ಮಿಕ್ಸ್ ಮ್ಯಾಚ್ ಮಾಡ್ಕೊಬೋದು, ಡಾರ್ಕ್ ಕಲರ್ಸು.
ಈ ಪ್ಯಾಂಟು ಅಷ್ಟೇ ವೇರ್ ಮಾಡಿ ತೋರಿಸ್ತಾ ಇದ್ದೇನೆ. ಇದು ಕೂಡ ತುಂಬಾ ಸಾಫ್ಟಾಗಿ ಚೆನ್ನಾಗಿದೆ.
ಇದು ಬಂದ್ಬಿಟ್ಟು ರೆಗ್ಯುಲರ್ ಪ್ಯಾಂಟ್ನ ತೊಗೊಂಡೆ. ಇದು ಅಷ್ಟೇ ತುಂಬಾ ಚೆನ್ನಾಗಿದೆ. ಎಲೆಸ್ಟಿಕ್ ಅಷ್ಟೇ ತುಂಬಾ ಚೆನ್ನಾಗಿದೆ. ಕ್ವಾಲಿಟಿ ವೈಸ್ ಅಂತೂ ತುಂಬಾ ಚೆನ್ನಾಗಿದೆ. ಇದು ಎಮ್ ಆರ್ ಪಿ ಬಂದುಬಿಟ್ಟು ಟೂ ಹಂಡ್ರೆಡ್ ರುಪಿ ಇದು. ಅಂದರೆ ನಮಗೆ ಸಿಟಿ ಕಡೆ, ಚಿಕ್ಕಪೇಟೆ ಕಡೆ ಹೋದ್ರೂ ಸಿಗುತ್ತೆ, ಬಟ್ ಈ ಕ್ವಾಲಿಟಿ ಅಂತೂ ಸಿಗೋದಿಲ್ಲ.
ಹಾಗೆಯೇ ನಾನು ನಾರ್ಮಲ್ಲಿ ಪ್ಯಾಂಟು ನಾರ್ಮಲ್ಲಿ ಅವು ಮನೆ ಹತ್ರ ಹಾಕ್ಕೊಳ್ಳೋದು ತುಂಬಾ ಕ್ವಾಲಿಟಿ ವೈಸ್ ಅಂತೂ ಕಂಫರ್ಟಾಗಿ ಚೆನ್ನಾಗಿದೆ, ಫ್ರೀಯಾಗಿ. ಬಟ್ ಆ ರೇಟಿಗೆ ತುಂಬಾ ವರ್ತು ಅಂತಲೇ ಹೇಳ್ಬೋದು ರೆಗ್ಯುಲರ್ ಯೂಸಿಗೆ.
ಇದು ಬಂದುಬಿಟ್ಟು ಲೆಗ್ಗಿನ್ನು ತುಂಬ ಚೆನ್ನಾಗಿದೆ. ಆ್ಯಕ್ಚುಲಿ ಇದು ಯಾವುದಕ್ಕೆ ಬೇಕಾದ್ರೂ ನಾವು ಹಾಕ್ಕೊಬೋದು. ನಿಮಗೆ ಸ್ಕಿನ್ನಿ ಥರ ಇದೆ, ತುಂಬ ಚೆನ್ನಾಗಿದೆ. ಆ್ಯಕ್ಚುಲಿ ಬಂದುಬಿಟ್ಟು ಇದು ಆವಾಜ, ಅದು ರೇಟ್ ಬಂದುಬಿಟ್ಟು ಆರುನೂರು ರೂಪಾಯಿ ಇದೆ. ಆಫರ್ ಹೋಗಿ ಮುನ್ನೂರು ರೂಪಾಯಿ ಆಗುತ್ತೆ. ನಮಗೆ ಔಟ್ಸೈಡ್ ಶಾಪಲ್ಲೂ ಕೂಡ ತ್ರೀ ಹಂಡ್ರೆಡ್ ರುಪೀಗೆ ಸಿಗುತ್ತೆ. ಬಟ್ ಇದಂತೂ ಸೂಪರ್ಬ್ ಆಗಿದೆ. ಕ್ವಾಲಿಟಿ ವೈಸ್ ಅಂತೂ ನಾವು ನೋಡ್ಬೋದು, ಸೂಪರಾಗಿದೆ ಕ್ವಾಲಿಟಿ ಅಂತೂ. ಹಾಕ್ಕೊಂಡ್ರೆ ತುಂಬ ಲೈಟ್ ಫೀಲ್ ಆಗುತ್ತೆ, ಫ್ರೀ ಆಗಿರುತ್ತೆ. ನೆಕ್ಸ್ಟ್ ಬಂದು T shirt, pink colour T shirt ತುಂಬ ಚೆನ್ನಾಗಿದೆ ಕ್ವಾಲಿಟಿ. ಆ್ಯಕ್ಚುಲಿ ನೋಡ್ಬೋದು, ಜಸ್ಟ್ ಮುನ್ನೂರು ರೂಪಾಯಿ ಇದು. ಆಫರ್ ಹೋಗ್ಬಿಟ್ಟು ಜಸ್ಟ್ ಒನ್ ಫಿಫ್ಟಿ, ನೂರೈವತ್ತು ರೂಪಾಯಿ. ತುಂಬ ಚೆನ್ನಾಗಿದೆ ಕ್ವಾಲಿಟಿ ಅಂತೂ, ತುಂಬ ಚೆನ್ನಾಗಿದೆ. ರೆಗ್ಯುಲರ್ ಯೂಸಿಗೆ ತುಂಬಾ ಚೆನ್ನಾಗಿದೆ, ಫ್ರೀಯಾಗಿ, ಕ್ವಾಲಿಟಿ ವೈಸು ಎಲ್ಲ. ನೆಕ್ಸ್ಟ್ ಬಂದುಬಿಟ್ಟು ಟೀ ಶರ್ಟು. ಇದೊಂದು ಬ್ಲೂ ಕಲರ್ ಟೀ ಶರ್ಟು ತುಂಬಾ ಚೆನ್ನಾಗಿದೆ ಕ್ವಾಲಿಟಿ ವೈಸು. ಈ ಥರ ಡಿಸೈನ್ ಬಂದಿದೆ ರೈಟಿಂಗಲ್ಲಿ. ಆ್ಯಂಡ್ ಇದು ಎಮ್ ಆರ್ ಪಿ ಬಂದುಬಿಟ್ಟು ಫೈವ್ ಹಂಡ್ರೆಡ್ ಫೈವ್ ಹಂಡ್ರೆಡ್ ಅಂದರೆ ಇನ್ನೂರೈವತ್ತು ರೂಪಾಯಿ ಆಫರ್ ಹೋಗಿ ಇನ್ನೂರೈವತ್ತು ರೂಪಾಯಿ ಟೀ ಶರ್ಟ್. ಕ್ವಾಲಿಟಿ ವೈಸ್ ಅಂತೂ ಸೂಪರ್ವಾಗಿದೆ. ಏನು ಗೊತ್ತಾ, ಬಟ್ಟೆ ಹಾಕ್ಕೊಂಡಾಗ ಫೀಲ್ ಆಗುತ್ತೆ ಅದ್ರ ಕ್ವಾಲಿಟಿ ವೈಸ್ ನಾವು ನೋಡೋದಾದ್ರೆ ತುಂಬಾ ಚೆನ್ನಾಗಿದೆ. ಇದು ನಾವು ಔಟ್ಸೈಡ್ಗೂ ಕೂಡ ಯೂಸ್ ಮಾಡ್ಬೋದು, ಅಷ್ಟೊಂದು ಚೆನ್ನ ತುಂಬ ಚೆನ್ನಾಗಿದೆ.
ಈ ಟೀ ಶರ್ಟ್ ಅಂತೂ ಎಷ್ಟು ಚೆನ್ನಾಗಿದೆ ಕ್ವಾಲಿಟಿ ವೈಸ್ ಅಂದರೆ ಅಷ್ಟು ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ ಕ್ವಾಲಿಟಿ ವೈಸ್ ಮಾತ್ರ.
ನೆಕ್ಸ್ಟ್ ಬಂದುಬಿಟ್ಟು ಇನ್ನೊಂದು ಟೀ ಶರ್ಟ್, ಇದು ಅಷ್ಟೇ ತುಂಬಾ ಚೆನ್ನಾಗಿದೆ. ತುಂಬಾ ಚೆನ್ನಾಗಿದೆ. ಪ್ರೈಸ್ ಬಂದುಬಿಟ್ಟು ಸೇಮ್ ಐನೂರು ರೂಪಾಯಿ, ಆಫರ್ ಹೋಗಿ ಇನ್ನೂರೈವತ್ತು ರೂಪಾಯಿ, two fifty rupees. Quality wise ಅಂತೂ ತುಂಬಾ ಚೆನ್ನಾಗಿದೆ. ಇದೆಲ್ಲ ರೆಗ್ಯುಲರ್ ಆಗೋ ಯೂಸ್ ಮಾಡ್ಬೋದು, ಔಟ್ಸೈಡ್ಗೂ ಹಾಕ್ಬೋದು. ಆ್ಯಂಡ್ ಇದು ಪ್ರಿಂಟ್ ಅಲ್ಲ, ಇದು ಹೋಗೋದಿಲ್ಲ, ಇದು ಪ್ರಿಂಟ್ ಅಲ್ಲ ಆ್ಯಕ್ಚುಲಿ.
ಈ ಟೀ ಶರ್ಟ್ ಕೂಡ ಅಷ್ಟೇ ಕ್ವಾಲಿಟಿ ವೈಸ್ ಇದನ್ನು ಈ ಎರಡು ಟೀ ಶರ್ಟ್ಗಳು ಅಷ್ಟೇ ಮನೆ ಹತ್ರನಾದರೂ ಹಾಕ್ಬೋದು, ಔಟ್ಸೈಡ್ ಆದರೂ ಹಾಕ್ಬೋದು. ಒಂದು ವಿಂಟರ್ ಕಲೆಕ್ಷನ್ಗೆ ತುಂಬಾ ಚೆನ್ನಾಗಿದೆ.
ನೆಕ್ಸ್ಟ್ ಬಂದುಬಿಟ್ಟು ಇನ್ನೊಂದು ಟಾಪು, ಇದಂತೂ ಸೂಪರಾಗಿದೆ. ಎಷ್ಟು ಚೆನ್ನಾಗಿದೆ ಇದು ಅಂದರೆ ಕ್ವಾಲಿಟಿ ವೈಸ್ ಆಗ್ಬೋದು, ಡಿಸೈನ್ ವೈಸ್ ತುಂಬ ಚೆನ್ನಾಗಿದೆ. ಎಮ್ ಆರ್ ಪಿ ಬಂದುಬಿಟ್ಟು ಏಳ್ನೂರು ರೂಪಾಯಿ, ಆಫರ್ ಹೋಗಿ ಮುನ್ನೂರೈವತ್ತು. ಕಾಣಿಸ್ತಿಲ್ಲ ಅನ್ಸುತ್ತೆ ನಿಮಗೆ. ಆಫರ್ ಹೋಗಿ ಮುನ್ನೂರೈವತ್ತು ರೂಪಾಯಿ ಆಗುತ್ತೆ. ಸೂಪರ್ ಇದೆ ಕ್ವಾಲಿಟಿ ವೈಸು, ಡಿಸೈನ್ ಬಾಟಮಲ್ಲಿ ಫಸ್ಟ್ ಆಫ್ ಆಲ್ ಇದು ಡಿಸೈನೇ ತುಂಬ ಚೆನ್ನಾಗಿದೆ ಆಯಿತಾ. ಈ ಡಿಸೈನ್ ಕ್ಲಾತಿನ ಡಿಸೈನ್ ಇದೆಲ್ಲ ಡಿಸೈನೇ ತುಂಬ ಚೆನ್ನಾಗಿದೆ. ಅದ್ರ ಜೊತೆಗೆ ಎಕ್ಸ್ಟ್ರಾ ಆಗಿ ಬಾಟಮಿಗೂ ಕೂಡ ಲೇಯರ್ ಥರ ಬಂದಿದೆ, ಫ್ರಿಲ್ ಥರ ಆಯಿತಾ. ಆ್ಯಂಡ್ ಬೆಲ್ ಬ ಬೆಲ್ ಡಿಸೈನ್ ಸ್ಲೀವ್ಸು ತುಂಬ ಚೆನ್ನಾಗಿದೆ. ಚೆನ್ನ ತುಂಬ ಚೆನ್ನಾಗಿದೆ. ಜೀನ್ಸಿಗೆ ಹಾಕ್ಕೊಂಡಾಗ ತುಂಬ ಚೆನ್ನಾಗಿ ಕಾಣುತ್ತೆ. ಕ್ವಾಲಿಟಿ ವೈಸು ಡಿಸೈನ್ ಅಂತೂ ಸೂಪರಾಗಿದೆ ಇದು.
ಈ ಟಾಪ್ ಅಂತೂ ತುಂಬಾ ಚೆನ್ನಾಗಿದೆ. ಕ್ವಾಲಿಟಿ ವೈಸ್ ಅಂತೂ ತುಂಬ ಸಾಫ್ಟಾಗಿ ಸೂಪರ್ವಾಗಿದೆ. ಹಾಗೆಯೇ ಡಿಸೈನ್ ವೈಸ್ ಬಂದುಬಿಟ್ಟು ಕೂಡ ತುಂಬಾ ಚೆನ್ನಾಗಿದೆ. ಬಾಟಮಲ್ಲಿ ಫ್ರಿಲ್ ಆಗಿರ್ಬೋದು, ಹಾಗೆ ಬೆಲ್ಟ್ ಡಿಸೈನ್ದು ಆಗಿರ್ಬೋದು, ಸ್ಲೀವ್ಸ್ ಬಂದುಬಿಟ್ಟು ತುಂಬಾ ಚೆನ್ನಾಗಿದೆ ಡಿಸೈನ್ ವೈಸು. ಹಾಗೆ ಕ್ವಾಲಿಟಿ ವೈಸ್ ಅಂತೂ ಸೂಪರಾಗಿದೆ. ಜೀನ್ಸಿಗೆ ಹಾಕ್ಕೊಂಡು ಸೂಪರಾಗಿ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಜಸ್ಟ್ ಇದು ಮುನ್ನೂರೈವತ್ತು ರೂಪಾಯಿ, ಚೆನ್ನಾಗಿರುತ್ತಲ್ಲ ಆ ರೇಟಿಗೆ ಎಲ್ಲ.
ಹಾಗೆಯೇ ಇದು ಬಂದುಬಿಟ್ಟು ಜಸ್ಟ್ ನಾನು ವೇರ್ ಮಾಡಿ ತೋರಿದೆ, ಬಟ್ ನಾನು ಪರ್ಚೇಸ್ ಮಾಡೋ ತುಂಬಾ ಚೆನ್ನಾಗಿದೆ ಅಲ್ಲ. ಇದಂತೂ ನನಗೆ ತುಂಬ ತುಂಬ ಇಷ್ಟ ಆಯಿತು. ಬಟ್ ಮೂರುವರೆ ಸಾವಿರಕ್ಕಿಂತ ಜಾಸ್ತಿ ಆಗಿರೋದನ್ನು ಬಿಟ್ಟು ಬಂದೆ ಈ ಮೂರು ಡ್ರೆಸ್ಗಳನ್ನ. ಯಾರಿಗೆಲ್ಲ ನನ್ನ ವಿಡಿಯೋ ಇಷ್ಟ ಆಯಿತೋ ಅವರೆಲ್ಲ ಪ್ಲೀಸ್ ಹಾಗೆ ಒಂದು ಲೈಕ್ ಮಾಡಿ, ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಇನ್ನು ಇಷ್ಟ ಆದರೆ ಬೇರೆಯವರು ಕೂಡ ಶೇರ್ ಮಾಡಿ. Thank you.